ಸ್ನೇಹಿತರೆ ನಮಸ್ಕಾರ. ನೀವು ಉಪಗ್ರಹ ಉಡಾವಣೆ ನೋಡಿದ್ದೀರಾ? ಇಸ್ರೋ ಅಧ್ಯಕ್ಷರನ್ನ ಭೇಟಿ ಮಾಡಿದ್ದೀರಾ? ಇಲ್ಲ ಎಂಬುದಾದ್ರೆ ಕುಣಿಗಲ್ ಪಟ್ಟಣದ ಸರ್ವೋದಯ ಶಾಲೆಯಲ್ಲಿ ನವೆಂಬರ್ ಹದಿನೈದರಂದು ನಡೆಯುವ ಸರ್ವೋದಯ ವಿಜ್ಞಾನೋತ್ಸವ ಕಾರ್ಯಕ್ರಮದಲ್ಲಿ ತಾರಾಲಯ ಕಿರಣ್ ಕುಮಾರ್ ಅನ್ನು ನೀವು ಭೇಟಿ ಮಾಡೋ ಅವಕಾಶ ಇದೆ. ಈ ವಿಚಾರವಾಗಿ ಶಾಲೆಯ ಮುಖ್ಯ ಶಿಕ್ಷಕರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಈ ನಮ್ಮ ಸರ್ವೋದಯ ಶಾಲೆಯಲ್ಲಿ ವಿಜ್ಞಾನೋತ್ಸವ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮವಾಗಿದ್ದು, ಇಲ್ಲಿ ಒಂದು ವಿಜ್ಞಾನವನ್ನು ಪ್ರವೇಶಿಸುವುದಕ್ಕೆ ಎಲ್ಲ ಜನರಿಗೂ ಕೂಡ, ಅಂದರೆ ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಈ ನಮ್ಮ ಎಲ್ಲ ಸಮಾಜವೂ ಕೂಡ ವಿಜ್ಞಾನದಿಂದ ಪ್ರೇರೇಪಣೆಯನ್ನು ಹೊಂದೋದಿಕ್ಕೆ ಒಂದು ನಿದರ್ಶನ ಅಂತಲೇ ನಾವು ಎ ಎಸ್ ಕಿರಣ್ ಕುಮಾರ್ ಅವರು, ಇಸ್ರೋದ ಮಾಜಿ ಅಧ್ಯಕ್ಷರಾದಂತಹ ಎ ಎಸ್ ಕಿರಣ್ ಕುಮಾರ್ ಸರ್ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಕರೆದಿರುವಂಥದ್ದು. ಈ ಒಂದು ವಿಜ್ಞಾನ ಪ್ರದರ್ಶನದಿಂದ ಎಲ್ಲ ಮಕ್ಕಳು ಕೂಡ ವಿಜ್ಞಾನವನ್ನು ಪ್ರವೇಶಿಸೋದಕ್ಕೆ ಒಂದು ಅನುವು ಮಾಡಿಕೊಡೋದಕ್ಕೆ ವೇದಿಕೆ ಅಂತಲೇ ಕೂಡ ಹೇಳ್ಬೋದು.
ಹೌದು, ಸರ್ವೋದಯ ಶಾಲೆ ಉತ್ತಮ ವಾತಾವರಣವನ್ನು ಹೊಂದಿದೆ. ನುರಿತ ಶಿಕ್ಷಕರ ತಂಡವನ್ನು ಹೊಂದಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಕಲೆ, ಸಂಗೀತ, ಸಾಹಿತ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಗುರುತಿಸಿಕೊಂಡಿದೆ. ಈ ಸರ್ವೋದಯ ಶಾಲೆಯಲ್ಲಿ ನಡೆಯುವ ವಿಜ್ಞಾನೋತ್ಸವಕ್ಕೆ ಕಿರಣ್ ಕುಮಾರ್ ಜೊತೆಗೆ ಯಾರೆಲ್ಲ ಭಾಗವಹಿಸಬಹುದು ಮತ್ತು ಸಾರ್ವಜನಿಕರು ಯಾರ್ಯಾರಿಗೆ ಅವಕಾಶ ಇದೆ ಎಂಬುದನ್ನ ಕೇಳೋಣ.
ಇದು ನಮ್ಮ ಬರೀ ಸರ್ವೋದಯ ಶಾಲೆಯ ಮಕ್ಕಳಿಗೆ ಮಾತ್ರ ಸೀಮಿತವಾಗಿಲ್ಲ, ಹೊರಗಿನ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಕೂಡ ಒಂದು ಆಹ್ವಾನವನ್ನು, ಆಮಂತ್ರಣವನ್ನು ನೀಡಿದ್ದೀವಿ. ಇದರಿಂದ ಆ ಮಕ್ಕಳಿಗೂ ಕೂಡ ಒಂದು ವಿಜ್ಞಾನದ ಬಗ್ಗೆ ಪ್ರೇರಣೆ ಸಿಗುತ್ತೆ. ಯಾರಾದರೂ ಮುಂದೆ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಸಮಾಜದಲ್ಲಿರುವಂತಹ ಮಕ್ಕಳಾಗಿರ್ಬೋದು, ಮುಂದೆ ಒಬ್ಬ ಸೈಂಟಿಸ್ಟ್ ಆಗ್ಬೋದು, ಮೆಡಿಕಲ್ ಫೀಲ್ಡಲ್ಲಿ ಒಳ್ಳೆ ಸಾಧನೆಯನ್ನು ಮಾಡಬಹುದು. ಈ ರೀತಿಯಾಗಿ ಒಂದು ವಿಜ್ಞಾನಕ್ಕೆ ಒಂದು ಪ್ರೇರಣೆ ನೀಡು ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿಜ್ಞಾನ ಪ್ರದರ್ಶನವನ್ನು ನಾವು ಏರ್ಪಡಿಸಿದ್ದೀವಿ.
ಹೌದು, ಮಕ್ಕಳಲ್ಲಿನ ಪ್ರತಿಭೆಯ ಅವಕಾಶ ಸಿಗುವುದು ಬಹಳ ವಿರಳ. ಅದಕ್ಕಾಗಿ ಹೊರಗಿನವರು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೂ ಕೂಡ ಸರ್ವೋದಯ ಶಾಲೆಯಲ್ಲಿ ಅವಕಾಶ ಮಾಡಲಾಗಿದೆ. ಐದು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದ್ದು, ನೀವು ಕೂಡ ತಪ್ಪದಲೇ ಈ ಕಾರ್ಯಕ್ರಮಕ್ಕೆ ಭೇಟಿ ಮಾಡಬಹುದು. ಹಾಗಾದ್ರೆ ಇಲ್ಲಿನ ಶಿಕ್ಷಕರ ಅನಿಸಿಕೆ ಏನಿದೆ ಎಂಬುದನ್ನು ಕೇಳೋಣ.
ಸರ್ವೋದಯ ವಿಜ್ಞಾನೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬ ವಿಜ್ಞಾನ ಪ್ರ ವಸ್ತು ಪ್ರದರ್ಶನವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕದ ಮೇರು ಹಾಗೂ ನಮ್ಮ ಕರ್ನಾಟಕದ ಹೆಮ್ಮೆ ಎಂಬ ಇಸ್ರೋ ಸಂಸ್ಥೆಯ ಮಾಜಿ ಅಧ್ಯಕ್ಷರಾಗಿರುವಂತಹ, ಚೇರ್ಮನ್ ಆಗಿರುವಂತಹ ಸರ್ ಕಿರಣ್ ಕುಮಾರ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾವು ಮುಕ್ತವಾಗಿ ಎಲ್ಲ ನಾಗರಿಕರಿಗೂ ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತೀವಿ. ಹಾಗಾಗಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಸದುಪಯೋಗ ಮಾಡ್ಕೋಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಹೌದು.
ಕುಣಿಗಲ್ ಪಟ್ಟಣದ ಸರ್ವೋದಯ ಶಾಲೆ ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನಿಗಳನ್ನು ಕರೆಸಿ ಸಂವಾದ ಏರ್ಪಡಿಸ್ತಾ ಇದೆ. ಜೊತೆಗೆ ತಾರಾಲಯ ವೀಕ್ಷಣೆಯನ್ನು ಕೂಡ ಅವಕಾಶ ಮಾಡಿದೆ. ನವೆಂಬರ್ ಹದಿನೈದರಂದು ನಡೆಯುವ ಈ ಕಾರ್ಯಕ್ರಮದ ಅವಕಾಶವನ್ನು ಸ್ನೇಹಿತರೆ ತಪ್ಪದೆ ಮಿಸ್ ಮಾಡ್ಕೋಬೇಡಿ. ಇಂತಹ ಅದ್ಭುತ ಕಾರ್ಯಕ್ರಮಕ್ಕೆ ನಿಮ್ಮದೊಂದು ಲೈಕ್ ಇರಲಿ, ಹಾಗೆ ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ತಪ್ಪದೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ.